ಎಕ್ಸ್ಟರ್ನಲ್ಸ್ ಹೆಲ್ಪ್ ತಗೊಳ್ಳೋದಂತ ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಮೇಲೆ ಡಿಪೆಂಡ್ ಆಗ್ತೀರಿ ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು ಎಷ್ಟಂತ ಮಂದಿ ಮೇಲೆ ಆರ್ ಯು ನಾಟ್ ಸೆಲ್ಫ್ ಇನ್ಫೈರ್ಡ್ ಆರ್ ಯು ನಾಟ್ ಸೆಲ್ಫ್ ಮೋಟಿವೇಟೆಡ್ ನಿಮ್ಮಲ್ಲಿ ಮೋಟಿವೇಷನ್ ನಿಮ್ಮಲ್ಲಿ ಸ್ಪಿರಿಟ್ ಟು ಕೆಚ್ಚು ರೊಚ್ಚು ಏನೂ ಇಲ್ಲನೇ ಅದು ಇಲ್ಲ ಅಂದ್ರೆ ಯು ಆರ್ ನಾಟ್ ಎಲಿಜಿಬಲ್ ಅದು ಐತೆ ಎಲ್ಲ ಮೊದಲು ಚೆಕ್ ಮಾಡ್ಕೋಬೇಕು ಅದನ್ನ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು ಬರೀ ಹೋಗುದಂತ ಚಲೋ ಚಲೋ ಹೇಳ್ತಾರೆ ಅದು ಸೆಲ್ಫಿ ಇಟ್ಕೊಳ್ಳೋದಂತ ಅವತ್ತೊಂದು ದಿವಸ ಅದನ್ನು ಸ್ಟೇಟಸ್ ಇಡುದಂತ ಮುಂದೆ ಎಲ್ಲಿ ಒಂಟಿರಿ ನೀವೆಲ್ಲ ಯು ಆರ್ ಆಲ್ ಗೋಯಿಂಗ್ ಇನ್ ವೆರಿ ವೆರಿ ರಾಂಗ್ ವೇ ಸೋಷಿಯಲ್ ಮೀಡಿಯಾ ಹ್ಯಾಸ್ ಡಿಸ್ಟ್ರಾಯ್ಡ್ ಯು ಇಟ್ ಹ್ಯಾಸ್ ಡಿಸ್ಟ್ರೈಡ್ ಯುವರ್ ಕರಿಯರ್ ಯುವರ್ ಲೈಫ್ ರಿಪೇರ್ ದೇರ್ ಆರ್ ಪೀಪಲ್ ಹೂ ಬಿಕಮ್ ರೆಸ್ಟ್ಲೆಸ್ ವಾಟ್ಸ್ಆಪ್ ಫೇಸ್ಬುಕ್ ವಿಧಿನ್ ಒನ್ ಅವರ್ ಒಂದು ತಾಸು ಅದನ್ನು ನೋಡಿದ್ ಬಿಟ್ಟು ಅಂದ್ರೆ ರೆಸ್ಟ್ಲೆಸ್ ಆಗ್ತಾರೆ ಹುಚ್ಚ ಆಗ್ತಾರ ಇದು ಈ ಜಗತ್ತಿನ ಹೊಸ ಕಾಯಿಲೆ ನಾನು ಹಳೆಯಾಗಿ ಹೇಳದೆ ವಾಟ್ಸ್ಆಪ್ ಫೇಸ್ಬುಕ್ ಮತ್ತೊಂದು ಏನೂ ಇಲ್ಲ ಸಿಂಪಲ್ ಬೇಸಿಕ್ ಫೋನ್ ತಗೊಳ್ಬೇಕು ಅವಶ್ಯದಾಗ ಮಾತ್ರ ಫೋನ್ ಮಾಡಬೇಕು ಇರ್ಲಿಕ್ಕಂದ್ರೆ ಏನೂ ಇಲ್ಲ ಎಲ್ಲವೂ ನೀನು ಏನೈತೆಲ್ಲ ಪುಸ್ತಕ ಹಾರ್ಡ್ ಕಾಪಿ ತಗೊಂಡು ಓದ್ಬೇಕು ಇದು ಮಾಡ್ಬೇಕು ಅಂತ ಯಾಕಂದ್ರೆ ಮನಸ್ಸು ಬಹಳ ಮಂಗ್ಯ ಇದ್ದಂಗೆ ನೋಡ್ಕೊತ ನೋಡ್ಕೊತ ಹೋಗಿ ಆ ಕಡೆ ಈ ಕಡೆ ಚಲೋ ಯಾರದರ ಫೋಟೋ ಆ್ಯಡ್ ಬರ್ತಿತ್ತವ ಅದ್ರಾಗ ಕೆಟ್ಟ